ಈ ಕಾರ್ಯಕ್ರಮದ ಪ್ರಯೋಜಕರು ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀ ಸ್ವಾಗತ ಪ್ರಕರಣ ಚಾಲ್ತಿಯಲ್ಲಿರುವಾಗ ಜಿಲ್ಲಾಧಿಕಾರಿಗಳ ಸಮಿತಿ ಪರಿಶೀಲನೆ ಮಾಡಿ ವರದಿ ಕೊಡೋದಷ್ಟೇ ಅವ್ರದ್ದು ಜವಾಬ್ದಾರಿ ಆಗಿರುತ್ತೆ ಅದ್ರ ತೀರ್ಮಾನ ಕೊಡೋದು ಮತ್ತೆ ಹೈಕೋರ್ಟ್ ಇವರು ನಡಾವಳಿ ಮಾಡಿದಂಗೆ ಮಾಡಿಕೊಂಡು ಇವರೇ ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ ಒಂದ್ ಸೈಡ್ ಇವರಿಷ್ಟ ಬಂದಂಗೆ ಆ ಸರ್ಕಲ್ನಲ್ಲಿ ಪ್ರತಿಮೆ ನಿರ್ಮಾಣ ಮಾಡೋದ್ರಿಂದ ಯಾವ ಸಾರ್ವಜನಿಕರಿಗೂ ಯಾವ ರೀತಿ ಸಮಸ್ಯೆ ಆಗಲ್ಲ ತೊಂದರೆ ಆಗಲ್ಲ ಇವ್ರಿಗೆ ಇವರೇ ಊಹೆ ಮಾಡಿಕೊಂಡು ಯಾವುದೋ ಒತ್ತಡಕ್ಕೆ ಮಣೆದು ಮಾನ್ಯ ಗೌರವನಿತ್ಯ ಸುತ್ತ ಸ್ವಾಮೀಜಿಯವ್ರ ಒತ್ತಡಕ್ಕೆ ಮಣೆದಿರ್ಬೋದು ರಾಜ್ಯ ಸರ್ಕಾರದ ಒತ್ತಡಕ್ಕೆ ಮಣಗಿರ್ಬೋದು ಅಥವಾ ಇನ್ಯಾವುದೇ ಪ್ರಬಲ ಶಕ್ತಿಗೆ ಮಣದಿದಾರೋ ಗೊತ್ತಿಲ್ಲ ಜಿಲ್ಲಾಡಳಿತ ಆ ರೀತಿ ಅವರು ಏಕಪಕ್ಷೀಯವಾಗಿ ಅವರೇ ಹೈಕೋರ್ಟ್ ಜಡ್ಜ್ ಆಗ್ಬಿಟ್ಟವ್ರೆ ಈಗ ಪಾಪ ಅವರೇ ಈಗ ಆ ಬೇಸ್ ಮೇಲೆ ಪೊಲೀಸ್ನವರು ಅಕ್ರಮ ಕಾಮಗಾರಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ಲಕ್ಕಿಂತ ಹೆಚ್ಚಾಗಿ ಮೈಸೂರು ಮಹಾನಗರ ಪಾಲಿಕೆಯವರು ಕೂಡ ಒಂದು ಅನುಮತಿ ಕೊಡಬೇಕು ಆ ನಗರ ಪಾಲಿಕೆ ವ್ಯಾಪ್ತಿಗೆ ಆ ಸ್ಥಳ ಬರೋದ್ರಿಂದ ಅಲ್ಲಿ ಯಾವುದೇ ಕಾಮಗಾರಿ ಆಗಬೇಕಾದ್ರೂ ಅಲ್ಲಿ ಒಂದು ಇಡೀ ಮಣ್ಣು ತೆಗೆದರೂ ಕೂಡ ನಗರ ಪಾಲಿಕೆಯವರ ಅನುಮತಿ ಬೇಕು ಅವ್ರದೇ ಆದ ಕೆಲವು ನೀತಿ ನಿಯಮಗಳಿದ್ದಾವೆ ಕಾನೂನಾತ್ಮಕವಾದಂಥ ರೀತಿ ನೀತಿಗಳಿದ್ದಾವೆ ಅವು ಎಲ್ಲವೂ ಕೂಡ ಉಲ್ಲಂಘನೆಯಾಗಿದೆ ಜೊತೆಗೆ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ ಆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಇವರು ಉಲ್ಲಂಘನೆ ಮಾಡಿ ಮಾಡಿರ್ತಕ್ಕಂಥದ್ದು ನಾವು ನಿನ್ನೆಯಿಂದ ಹೋರಾಟ ಮಾಡೋದು ಅದೇ ವಿಚಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಪಡವಾರಳ್ಳಿ ಸರ್ಕಲ್ಗೆ ಮಾತ್ರ ಅಪ್ಲೈ ಆಗುತ್ತಾ ಅಥವಾ ಗನ್ನೌ ಸರ್ಕಲ್ಗೂ ಅಪ್ಲೈ ಆಗುತ್ತೆ ಅಂತ ಕೇಳ್ತಾ ಇರೋದು ಯಾಕೆಂದರೆ ಎರಡು ವರ್ಷಗಳ ಹಿಂದೆ ಕೊಡವರಳಿನಲ್ಲಿ ಅಲ್ಲಿನ ದಲಿತ ಸಮುದಾಯ ಯುವಕರು ಏಪ್ರಿಲ್ ಹದಿನಾಲ್ಕು ಬಾಬಾ ಸಾಹೇಬ್ರ ಜಯಂತಿಯ ಅಂಗವಾಗಿ ಅಲ್ಲಿ ಬಾಬಾ ಸಾಹೇಬ್ ರಾಷ್ಟ್ರ ನಾಯಕ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅಲ್ಲಿ ಇಟ್ಟಾಗ ಇದೇ ಕಾರ್ಪೊರೇಷನ್ನವರು ಮತ್ತು ಪೊಲೀಸ್ ಆಡಳಿತ ಎಲ್ಲವೂ ಹೋಗಿ ಸುಪ್ರೀಂ ಕೋರ್ಟ್ ಆದೇಶ ಈ ಥರ ಇದೆ ಯಾವುದೇ ಕಾಂಟ್ರವರ್ಸಿ ಜಾಗದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುವಂಥ ಸ್ಥಳಗಳಲ್ಲಿ ಅಕ್ರಮವಾಗಿ ಯಾವುದೇ ಪ್ರತಿಮೆಗಳನ್ನು ಇಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಆದೇಶ ಇದೆ ಹಂಗಾಗಿ ನೀವು ಇಲ್ಲಿ ಇಡಬಾರ್ದು ಅಂತೇಳಿ ತೆರವುಗೊಳಿಸಿದ್ರು ಅಷ್ಟಕ್ಕೆ ಆ ಕ್ರಮ ನಾವು ಒಪ್ಕೊಳ್ತೀವಿ ಕಾನೂನಾತ್ಮಕವಾದ ಕ್ರಮ ಆ ನಂತರ ಏನಾಯಿತು ಆ ಸರ್ಕಲ್ಲು ಏನೋ ನಗರ ಪಾಲಿಕೆ ವತಿಯಿಂದ ಸರ್ಕಾರದ ಹಣದಿಂದ ಖರ್ಚು ಮಾಡಿ ಕಟ್ಟಿದ್ದಂಥ ಬಹಳ ಗಟ್ಟಿಮುಟ್ಟಾಗಿದ್ದಂಥ ಕಲ್ಲು ಬಂಡೆಗಳಿಂದ ಕಟ್ಟಿದಂಥ ವೃತ್ತವನ್ನು ಯಾರೋ ಕಿಡಿಗೇಡಿಗಳು ದಬ್ಬಾಳಿಕೆಯಿಂದ ಅಕ್ರಮವಾಗಿ ಅದನ್ನು ಧ್ವಂಸ ಮಾಡಿದ್ರು ನಾವು ನಗರ ಪಾಲಿಕೆಯವ್ರನ್ನ ಪ್ರಶ್ನೆ ಮಾಡಿದ್ವಿ ನಿಮ್ಮ ಕಚೇರಿಯಲ್ಲಿ ಈ ವೃತ್ತವನ್ನು ತೆರವುಗೊಳಿಸೋದಕ್ಕೆ ಏನಾದರೂ ನಿರ್ಣಯ ತಗೊಂಡಿದ್ದೀರಾ ಕೌನ್ಸಿಲ್ ಸಭೆಯಲ್ಲಿ ಚರ್ಚೆ ಆಗಿದೆ ಅಂತ ಕೇಳಿದ್ರೆ ಈ ವೃತ್ತವನ್ನು ಧ್ವಂಸ ಮಾಡಿರೋರು ನಾವಲ್ಲ ನಮ್ಮಲ್ಲಿ ಯಾವುದೇ ನಡಾವಳಿ ನಡೆದಿಲ್ಲ ಅಂತೇಳಿ ರೈಟಿಂಗಲ್ಲಿ ನಮಗೆ ಕೊಟ್ಟರು ಅಂದರೆ ಪೊಲೀಸ್ನವ್ರು ಏನು ಮಾಡಬೇಕು ಓ ಸರ್ಕಾರ ಕಟ್ಟಿರತಕ್ಕಂಥ ವೃತ್ತವನ್ನು ಧ್ವಂಸ ಮಾಡ್ತಾರೆ ಅಂದರೆ ಅರ್ಥ ಏನು ಇಲ್ಲಿ ಕಾನೂನು ವ್ಯವಸ್ಥೆ ಇದೆಯಾ ಸತ್ತೋಗಿದೆಯಾ ಪೊಲೀಸ್ನವ್ರು ಒಂದು ಸೈಡ್ ಇದ್ದಾರಾ ಇಲ್ವ ಯಾಕಿಂತ ತಾರತಮ್ಯ ಆಯಿತು ಅದೇ ಸುಪ್ರೀಂ ಕೋರ್ಟ್ ಆದೇಶ ಪಡವರಳಿ ಸರ್ಕಲ್ಗೆ ಅಪ್ಲೈ ಆಗೋದಾದರೆ ಗನ್ನವ್ ಸರ್ಕಲ್ಗೆ ಯಾಕೆ ಅಪ್ಲೈ ಆಗೋಲ್ಲ ನರಸಿಂಹರಾಜ ಶ್ರೀಕಂಠ ಒಡೆಯರ್ ಅವ್ರದ್ದು ಪ್ರತಿಮೆ ಮಾಡಬೇಕು ಅಂದಾಗ ಆಗ ಸುಪ್ರೀಂ ಕೋರ್ಟ್ ಆದೇಶ ಅಡ್ಡಿ ಬರುತ್ತೆ ರಾಜೇಂದ್ರ ಶ್ರೀಗಳದು ಪ್ರತಿಮೆ ನಿರ್ಮಾಣ ಮಾಡುವಾಗ ಯಾವುದೇ ಆದೇಶ ಅಡ್ಡಿ ಬರಲ್ಲ ಯಾಕೆ ಬಡವರಳಿ ಸರ್ಕಲ್ ನಲ್ಲಿ ಇರೋದು ಒಬ್ಬ ಅಸ್ಪೃಶ್ಯ ಸಮುದಾಯದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರತಿಮೆ ಆಗಿತ್ತು ಅದಕ್ಕೆ ಅಲ್ಲಿ ಹೈಕೋರ್ಟ್ ಅಡ್ಡ ಬಂತು ಅದೇ ಗನ್ ಹೌಸ್ ನಲ್ಲಿ ಸವರ್ಣೀಯ ಜನಾಂಗದ ಒಬ್ಬ ಸ್ವಾಮೀಜಿದ ಪ್ರತಿಮೆ ಆಗಿತ್ತು ಅದಕ್ಕೆ ಇಲ್ಲಿ ಯಾವ ಸುಪ್ರೀಂ ಕೋರ್ಟು ಯಾವ ಆದೇಶನೂ ಇಲ್ಲಿ ಅಡ್ಡಿ ಬರಲ್ಲ ಯಾಕ್ರಿ ಇಂಥ ತಾರತಮ್ಯದ ಆಡಳಿತ ನಾಚಿಕೆ ಆಗಬೇಕು ಜಿಲ್ಲಾಡಳಿತಕ್ಕೆ ಈ ಥರನ ಆಡಳಿತ ನಡೆಸೋದಿಲ್ಲಿ ಸ್ವಾಮೀಜಿ ಅವರಿಗೆ ಇದರಿಂದ ಅವಮಾನ ಆಗಿಲ್ವಾ ರಾಜೇಂದ್ರ ಶ್ರೀಗಳು ಸಣ್ಣ ಪುಟ್ಟ ವ್ಯಕ್ತಿನ ಸಮಾಜಕ್ಕೆ ಅವ್ರದ್ದು ಕಾಂಟ್ರಿಬ್ಯೂಷನ್ ಇಲ್ವಾ ಅನ್ನದಾಸೋಹ ನಡೆಸಿಲ್ವಾ ವಿದ್ಯಾದಾನ ಮಾಡಿಲ್ವಾ ಅಂಥವ್ರನ್ನ ಈಗ ನಡೆಸ್ಕೊಳ್ಳೋದು ನಾವು ಸುತ್ತೂರು ಸ್ವಾಮೀಜಿಯವ್ರಿಗೆ ಗೌರವ ಇಲ್ವಾ ಅವ್ರ ಗೌರವನ ಅವರೇ ಹಾಳು ಮಾಡ್ಕೊಳ್ಳೋದ ಈ ಮಟ್ಟಕ್ಕೆ ಇಳಿಬೇಕಾ ಇಷ್ಟೇ ಅಲ್ಲ ಸುತ್ತೂರು ಸ್ವಾಮೀಜಿಯವ್ರದ್ದು ಇನ್ನೊಂದು ಪ್ರಕರಣ ಇದೆ ಇದೇ ಆಲ್ನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಹಿಂದೆ ಈ ದೇಶದ ಮಟ್ಟ ಮೊದಲ ಮಹಿಳಾ ಶಿಕ್ಷಕಿ ಮಾತೆ ಸಾವಿತ್ರಿ ಬಾಪುಲೆಯವರ ಪ್ರತಿಮೆ ಅಲ್ಲಿ ಅವರ ಹೆಸರನ್ನ ವೃತ್ತವನ್ನು ಮಾಡಬೇಕು ಅಂತೇಳಿ ನಡವಳಿಯಾಗಿದೆ ಇಡೀ ಸರ್ವಾನುಮತದಿಂದ ತೀರ್ಮಾನ ಆಗಿ ಅಲ್ಲಿ ಕಮಿಟಿ ತೀರ್ಮಾನ ತಗೊಂಡಿದೆ ಅದಕ್ಕೆ ನಮ್ಮಲ್ಲಿ ರೆಸಲ್ಯೂಷನ್ ಕಾಪಿ ಇದೆ ನಿರ್ಣಯ ಕಾಪಿ ಇದೆ ಆದರೆ ಸರ್ಕಾರ ಏನು ಆ ಗ್ರಾಮ ಪಂಚಾಯಿತಿಯವರು ಆ ವೃತ್ತವನ್ನ ಮಾತೆ ಸಾವಿತ್ರಿ ಬಾಪುಲೆ ಅಂತೇಳಿ ನಾಮಕರಣ ಮಾಡಿ ಸರ್ಕಾರ ಏನು ಅಲ್ಲಿ ಬೋರ್ಡ್ ಹಾಕಿದ್ರು ಆ ಬೋರ್ಡನ್ನು ಈ ಸುತ್ತೂರು ಸ್ವಾಮೀಜಿಯವರು ತಮ್ಮ ಅಂದ ಭಕ್ತರ ಮುಖಾಂತರ ಆ ಬೋರ್ಡನ್ನು ಅಕ್ರಮವಾಗಿ ತಿಳಿಸಿ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ತಮ್ಮ ಪ್ರಭಾವವನ್ನು ಬಳಸಿ ಅದು ನಗರ ಪಾಲಿಕೆ ವ್ಯಾಪ್ತಿಗೆ ಬರದೇ ಇದ್ರೂ ಕೂಡ ಆ ಸ್ಥಳ ಅಕ್ರಮವಾಗಿ ತಮ್ಮ ಪ್ರಭಾವದಿಂದ ಸರ್ಕಾರದಿಂದ ಅನುಮೋದನೆ ಪಡೆದು ಅದನ್ನು ಶಿವರಾತ್ರೇಶ್ವರ ಸರ್ಕಲ್ ಅಂತೇಳಿ ಮಾಡಲಿಕ್ಕೆ ಅನುಮೋದನೆ ತಗೊಂಡಿದ್ದಾರೆ ಸರ್ಕಾರದಿಂದ ಇದು ಈಗಾಗಲೇ ಗ್ರಾಮ ಪಂಚಾಯಿತಿಯಿಂದ ಅನುಮೋದನೆ ಏನು ತೀರ್ಮಾನ ಆಗಿರೋದ್ರಿಂದ ಮೈಸೂರು ಮಹಾನಗರ ಪಾಲಿಕೆ ಸರ್ಕಾರದ ಆಡಳಿತದ ಒಂದು ಭಾಗ ಆಗಿರೋದ್ರಿಂದ ಆ ಆಗಿದೆಯೋ ಅದೇ ರೀತಿ ಗ್ರಾಮ ಪಂಚಾಯಿತಿ ಕೂಡ ಸ್ಥಳೀಯ ಸರ್ಕಾರ ಹಾಗಾದರೆ ಗ್ರಾಮ ಪಂಚಾಯಿತಿಯಲ್ಲಿ ಇದುವರೆಗೂ ಏನೇನು ನಿರ್ಣಯಗಳಾಗಿದೆ ಅದನ್ನೆಲ್ಲ ರದ್ದು ಮಾಡಿಬಿಡ್ತಾರಾ ಆಯಿತು ಇದು ಮೈಸೂರು ನಗರ ಪಾಲಿಕೆ ವ್ಯಾಪ್ತಿಗೆ ಬರೋಲ್ವಲ್ಲ ಹಿಂದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಿತ್ತು ಈಗ ಅದು ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಹೋಗಿದೆ ರಾಮನಹಳ್ಳಿ ಪಟ್ಟಣ ವ್ಯಾಪ್ತಿಗೆ ವ್ಯಾಪ್ತಿಗಿದೆ ಆ ಸ್ಥಳ ನಗರ ಪಾಲಿಕೆ ವ್ಯಾಪ್ತಿಗೆ ಬರೋಲ್ಲ ಏನ್ರಿ ಇದು ಇಂಥ ದೌರ್ಜನ್ಯನ ಇಂಥ ಅಕ್ರಮನ ಇವ್ರ ವ್ಯಾಪ್ತಿಗೆ ಬರಲಿಲ್ಲ ಅಂದ್ರೆ ಇವ್ರು ಎಂಥ ತಗೋತಾರೆ ಎಂಥ ಕೌನ್ಸಿಲ್ ಸಭೆ ಆಗುತ್ತೆ ಆಯ್ತು ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇವ್ರಿಗೆ ಮಾಹಿತಿ ಇಲ್ವಾ ಇವ್ರು ಓದಿ ಓದಬಹುದಾಗ ಗೊತ್ತಿಲ್ವಾ ಯಾವ ಜಾಗ ಯಾರ ವ್ಯಾಪ್ತಿಗೆ ಬರುತ್ತೆನೋ ಕಾಮನ್ ಸೆನ್ಸ್ ಇಲ್ವಾ ನಗರ ಪಾಲಿಕೆ ಅಧಿಕಾರಿಗಳಿಗೆ ಯಾವ ಥರದ ದೌರ್ಜನ್ಯ ಇಂಥ ಹೀನ ಕೆಲಸಕ್ಕೆ ಜೆಸ ಸ್ವಾಮಿಯವ್ರ ಕೈ ಹಾಕೋದು ಸರಿನಾ ಅವ್ರ ತೂಕ ಅವ್ರ ಗೌರವ ಹಾಳಾಗೋದಿಲ್ವ ಇದರಿಂದ ಮಾತೆ ಸಾವಿತ್ರಿಬಾಯಿ ಪಾಪುಲೆಯವರ ವೃತ್ತ ಅಲ್ಲಿ ಅನೌನ್ಸ್ ಆಗಿರುವಾಗ ಅದನ್ನು ಓವರ್ಲುಕ್ ಮಾಡಿ ತಮ್ಮ ಪ್ರಭಾವ ಬಳಸಿ ಬಳಸಿ ಎಷ್ಟು ಮಡಕ್ ಸರಿ ಇದು ಎಂಥ ನೀಚ ಕೆಲಸ ಇದು ಬೇಕಿತ್ತ ಅದು ಇದರಿಂದ ಆ ಗೌರವದ ಶ್ರೀಗಳಿಗೆಲ್ಲ ಅವಮಾನ ಆಗೋದು ಜನ ಮಾಡ್ತಾ ಇದ್ದಾರೆ ಅವಮಾನನ ಒಬ್ಬ ಸ್ವಾಮೀಜಿಗೆ ಇನ್ನೊಬ್ಬ ಸ್ವಾಮೀಜಿಗಳ ಬಗ್ಗೆ ಪ್ರತಿನಿ ನಿರ್ಮಾಣ ಮಾಡುವಾಗ ಇಂಥ ಹತ್ತಿರದ ತೀರ್ಮಾನಗಳು ತಗೊಂಡು ಕೆಟ್ಟ ಆಲೋಚನೆಗಳಿಂದ ತಮಗೆ ತಾವೇ ಅವಮಾನ ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಇಂಥವ್ ನಿಲ್ಲಬೇಕು ಈಗಲೂ ಈಗ ಸುಪ್ರೀಂ ಕೋರ್ಟಲ್ಲಿ ಆ ಥರ ಆದೇಶ ಆಗಿದೆ ಸ್ವಾಮೀಜಿಗಳಿಗೂ ಮನವರಿಕೆ ಆಗಿದೆ ಅಲ್ಲಿ ನಾವು ಯಾವತ್ತಿದ್ರು ರಾಜೇಂದ್ರ ಶ್ರೀಗಳ ಪ್ರತಿಮೆ ತೆಗಿಬೇಕಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ ಈಗಲಾದರೂ ತಮ್ಮ ತಪ್ಪನ್ನು ತಿದ್ಕೊಂಡು ಅವ್ರ ಅಂಧ ಭಕ್ತರಿಗೆ ಡೈರೆಕ್ಷನ್ ಪಡೆದ್ವಿ ಬೇಡಪ್ಪ ಇಲ್ಲಿವರೆಗೂ ರಾಜೇಂದ್ರ ಶ್ರೀಗಳಿಗೆ ಅವಮಾನ ಆಗಿರೋದು ಸಾಕು ಮತ್ತೆ ಹೆಚ್ಚು ಅವಮಾನ ಮಾಡೋದು ಬೇಡ ನಮ್ಮಿಂದಲೇ ಅವ್ರಿಗೆ ಅವಮಾನ ಮಾಡೋದು ಬೇಡ ಮರ್ಯಾದಿಂದ ಆ ಸ್ಟ್ಯಾಚ್ಯೂ ಬನ್ನಿ ಎಲ್ಲಾದರೂ ಒಂದು ಒಳ್ಳೆ ಕಡೆ ಬೇರೆ ಸರ್ಕಲ್ನಲ್ಲಿ ಇಡೋಣ ಅಂತ ಒಂದು ಒಳ್ಳೆ ತೀರ್ಮಾನ ತಗೊಳ್ಳಿ ಒಳ್ಳೆ ರೀತಿನಲ್ಲಿ ಆಲೋಚನೆ ಮಾಡಿ ಅದನ್ನು ಬಿಟ್ಬಿಟ್ಟು ಸಮಾಜದಲ್ಲಿ ಹಿಂಗೆಲ್ಲ ಶಾಂತಿ ಕದಡೋದು ಎಷ್ಟು ಮೇಡಮ್ಗಳಿಗೆ ಸ್ವಾಮೀಜಿಗಳು ಕೈ ಹಾಕ್ಬೇಕು ಬೇಡ ಅಲ್ವಾ ಸಮಾಜದ ಒಳಿತನ್ನ ಬಯಸಬೇಕಾದವರು ಸಮಾಜಕ್ಕೆ ತಿದ್ದಬೇಕಾದವರು ಸಮಾಜಕ್ಕೆ ಬುದ್ಧಿ ಹೇಳಬೇಕಾದಂಥ ಸ್ವಾಮೀಜಿಗಳು ಗುರುಗಳು ಈತ ನಡವಳಿಕೆಗಳಿಗೆ ಹೋದ್ರೆ ಸಮಾಜ ಯಾರು ರಕ್ಷಣೆ ಮಾಡೋರು ಯಾರು ಸಮಾಜಕ್ಕೆ ಬುದ್ಧಿ ಹೇಳೋರೇ ಹಂಗಾಗಿ ಈ ಈ ನಾನು ಮನವಿ ಮಾಡ್ತಿರೋದು ಮಾನ್ಯ ಗೌರವಾನ್ವಿತ ಸ್ವಾಮೀಜಿಗಳು ಜಯಸ ಸ್ವಾಮೀಜಿಗಳಿಗೆ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಳ್ತಾ ಇರೋದು ಇಷ್ಟೇ ದಯಮಾಡಿ ಸಾಕು ಮೈಸೂರಿನಲ್ಲಿ ಶಾಂತಿಯಾದ ಶಾಂತಿಯುತ ಪ್ರದೇಶ ಮೈಸೂರು ನಗರ ಮತ್ತೆ ಇಲ್ಲಿ ಅಶಾಂತಿ ಉಂಟು ಮಾಡಬೇಡಿ ಯಾವುದೋ ಪ್ರತಿಮೆ ವಿಚಾರದಲ್ಲಿ ಗೊಂದಲ ಉಂಟು ಮಾಡೋದು ಬೇಡಿ ಅಲ್ಲೇನೋ ಮಾತೆ ಸಾವಿತ್ರಿ ಇದೆ ಅಲ್ಲೇನು ನಿರ್ಣಯ ಆಗಿದೆ ಗ್ರಾಮ ಪಂಚಾಯಿತಿಯಲ್ಲಿ ಅದು ಸರ್ಕಾರದ ಒಂದು ಹಂಗವೇ ಅದರಂತೆ ಆಗಲಿ ನೀವು ಅಕ್ರಮವಾಗಿ ನಿಮ್ಮ ವ್ಯಾಪ್ತಿಗೆ ಬರೆದಿರೋದ್ನಲ್ಲ ನಿಮ್ಮ ಬ ಅಲ್ಲೇನೋ ನಗರ ಪಾಲಿಕರು ನಿಮ್ಮ ಮಾತು ಕೇಳಿದ್ರು ಅಂತೇಳಿ ಹಂಗೆಲ್ಲ ಬೇರೆ ಬೇರೆಲ್ಲ ಚೇಂಜ್ ಮಾಡಿಕೊಂಡು ಅಕ್ರಮವಾಗಿ ಮಾಡೋದು ಬೇಡ ಇಲ್ಲೂ ಅಷ್ಟೇ ಗೌರವದಿಂದ ತೆಗಿರಿ ನಮ್ಮ ಸಹಕಾರನ ಕೊಡೋಣ ನಮ್ಮ ಇದೆ ಶ್ರೀಗಳ ಬಗ್ಗೆ ನಮಗೂ ಗೌರವ ಇದೆ ನಾವು ಅವ್ರಿಗೆ ಏನು ಬೇಕು ಮಾಡೋಣ ಗೌರವಯುತವಾಗಿ ನಡ್ಸ್ಕೊಳ್ಳೋಣ ಅವ್ರಿಗೆ ಗೌಮಾನ ಆಗದಿರೋದು ಮಾಡೋಣ ಆ ಜಾಗ ಬೇಡ ಏಳು ರಸ್ತೆಗಳು ಕೂಡುವ ಸ್ಥಳ ಅದು ಟ್ರಾಫಿಕ್ ಎಷ್ಟು ಗೊತ್ತಿದೆ ನೀವು ಗಮನಿಸಿರ್ಬೋದು ಆಮೇಲೆ ಅಲ್ಲಿ ಭಾಳ ಪ್ರಮುಖವಾದ ರಸ್ತೆ ಅದು ಸಿಟಿಗೆ ಅಲ್ಲಿ ಏಳು ರಸ್ತೆಗಳಲ್ಲೂ ಕೂಡ ಯಾವಾಗಲೂ ಜನ ಓಡಾಡ್ತಾ ಇರ್ತಾರೆ ವೆಹಿಕಲ್ಗಳು ಓಡಾಡ್ತಾ ಇರ್ತಾರೆ ಮತ್ತು ಪಕ್ಕದಲ್ಲಿ ನಮ್ಮ ಸಾಮಾಜಿಕ ಹರಿಕಾರ ಸಮಾನತೆಯ ಹರಿಕಾರ ಬಸವಣ್ಣನವರ ಬಸವ ಗುರುವಿನ ಪ್ರತಿಮೆ ಇದೆ ಆ ಸರ್ಕಲ್ ಪಕ್ಕದಲ್ಲಿ ಎಷ್ಟು ಚೆನ್ನಾಗಿದೆ ಪಾರ್ಕ್ ಇದೆ ಅಲ್ಲೇನಾದ್ರು ಡಿಸ್ಟರ್ಬ್ ಆಗಿದೆಯಾ ರಸ್ತೆಯ ಪಕ್ಕಕ್ಕಿದೆ ಅಲ್ಲಿ ಹಿಂದಕ್ಕೆ ಅಲ್ಲೊಂದು ಪಾರ್ಕ್ ಇದೆ ಅಲ್ಲೇ ನಮ್ಮ ರಾಷ್ಟ್ರಕವಿ ಕುಮೆ ಕುವೆಂಪು ಅವರದು ಪ್ರತಿಮೆ ಕೂಡ ಇದೆ ಅದರಿಂದ ಏನಾದ್ರು ತೊಂದರೆ ಆಗಿದೆಯಾ ಏನೂ ಆಗಿಲ್ಲ ಸುತ್ತಲೂ ಹೆರಿಟೇಜ್ ಕಟ್ಟಡಗಳಿದ್ದಾವೆ ಎಲ್ಲವನ್ನು ಗಮನಿಸಿ ಮೈಸೂರಿನ ಪರಂಪರೆನೂ ಉಳ್ಕೋಬೇಕು ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು ನಾವು ಏನೇ ಮಾಡಿದ್ರು ಸಾರ್ವಜನಿಕ ತೊಂದರೆ ಆಗಬಾರ್ದಲ್ವ ಆ ಒಂದು ಕಾಮನ್ ಸೇಲ್ಸ್ ನಮ್ಗಿರ್ಬೇಕಲ್ವಾ ಅದು ಎಲ್ಲರಿಗೂ ಬೇಕು ಯಾರ್ಯಾರು ಎಂಥ ಕೆಲ್ಸಗಳು ಕೈಯಾಗ್ತಾರೋ ಅವ್ರಿಗೆಲ್ಲರಿಗೂ ಬರಬೇಕು ನೋಡೋದು ನಮ್ಮ ಕಳಕಳಿಯ ಮನವಿ ಮತ್ತೆ ಮುಂದಿನ ವಾರ್ತೆ ಭೇಟಿಯಾಗೋಣ ನಮಸ್ಕಾರ ಶ್ರೀಗರಿ ವಾರ್ತೆ ಗರಿ ನಿಮ್ಮ ಮನದಾಳದ ಗರಿ ಶ್ರೀ ಗರಿ ನಿಮ್ಮ ಮನದಾಳದ ಗರಿ ಶ್ರೀ ಗರಿ ನಿಮ್ಮ ಭಾವನೆಗಳ ಗರಿ ಶ್ರೀ ಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿ ಇದು ಶ್ರೀ ಗರಿ ತನುಮನ ಧನಗಳ ಗರೆದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ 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 ನಿಮ್ಮ ಮನದಾಳದ ಗರಿ